ವಂದನೆ ನಿನಗಿದೋ ಹೆಮ್ಮೆಯ
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ದಬದಬಹಟ್ಟಿ ಗ್ರಾಮದ ಹೆಮ್ಮೆಯ ಸುಪುತ್ರ ವೀರಯೋಧ ಸೇನಾ ಮೆಡಲ್ ಪ್ರಶಸ್ತಿಯ ಅಶೋಕ್ ದೊಂಡಿಬಾ ಸಾಳುಂಕೆ ಅವರ ಇಪ್ಪತ್ನಾಲ್ಕನೆಯ ಪುಣ್ಯೋತ್ಸವ ಕಾರ್ಯಕ್ರಮ ರೇಣುಕಾ ಶುಗರ್ ಕಾರ್ಖಾನೆ ಹತ್ತಿರ ಸೈನಿಕ ಸರ್ಕಲ್ನಲ್ಲಿ ಧ್ವಜಾರೋಹಣ ನಡೆಯಿತು.
ಸೈನಿಕ, ತಾಯಿ ನೆಲಕ್ಕೆ ಬಲಿದಾನವಾದೆ ವೀರನಾಯಕ.
ನಂತರ ಅವರ ಸ್ಮಾರಕಕ್ಕೆ ಪೂಜೆ ಅತಿ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ರೇಣುಕಾ ಶುಗರ್ ಕಾರ್ಖಾನೆಯ ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರಾದ ಸಂಜು ತೇರದಾಳ ಹಾಗೂ ಕೊಕಟನೂರ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸಿದ್ದಪ್ಪ ಮುದ್ದಕ್ಕನವರ್, ಎಚ್ ಆರ್ ಮ್ಯಾನೇಜರ್ ರಾಜ್ಕುಮಾರ್ ಅಡಹಳ್ಳಿ, ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದ ಗುರಪ್ಪ ಮಗದುಂ, ಪಿಕೆಪಿಎಸ್ ಅಧ್ಯಕ್ಷರಾದ ಶ್ರೀ ರಘುನಾಥ್ ಗವಾನೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಕಾಂತ್ ಪವಾರ್, ಸಿದ್ದುಬಾ ಶಿಂದೆ, ದೀಪಕ್ ಕರಾಳೆ ಹಾಗೂ ಹನುಮಂತ್ ಲಾಂಡಗೆ, ಮಾನಿಕಾ ಕರಾಳೆ, ರಾವಾಸ ಪಾಟೀಲ್, ರಾಜು ಡಿಗರಜ, ಅನಿಲ್ ಕೋತಾ ಹಾಗೂ ಮಾಜಿ ಸೈನಿಕರು, ಸಾಳುಂಕೆ ಬಂಧುಗಳು ಹಾಗೂ ಊರಿನ ಹಿರಿಯರು, ಮುಖಂಡರು, ಗುರು ಹಿರಿಯರು ಉಪಸ್ಥಿತರಿದ್ದರು.
ವಂದನೆ ನಿನಗಿದೋ ಹೆಮ್ಮೆಯ ಸೈನಿಕ, ತಾಯಿ ನೆಲಕ್ಕೆ ಬಲಿದಾನವಾದೆ ವೀರನಾಯಕ. ವಂದನೆ ನಿನಗಿದೋ ಹೆಮ್ಮೆಯ ಸೈನಿಕ, ತಾಯಿ ನೆಲಕ್ಕೆ ಬಲಿದಾನವಾದೆ ವೀರನಾಯಕ. ಕರುನಾಡ ನೆಲದ ಕುಲದೀಪವು ನೀನು, ಭಾರತಾಂಬೆಯ ಸೇವೆಗೆ ಮುಡಿಪಾದವನು. ಕಾರ್ಗಿಲ ಕದನ ಪಡೆದರು ನಿನ್ನ ಬಲಿದಾನ ಮಡಿದು ನೀತ.